ಇದು ನಮ್ಮ ಮೇಳದ Rangasthala, ಶ್ರೀ Mayuravahana ಪ್ರಸಾದಿತ ದಶಾವತಾರ yakshagana ಮಂಡಳಿ ಸೂಡ. ಇವತ್ತು ನಮ್ಮ yakshagana ಕಡೆಯ ಒಂದು ಸೇವೆ ಆಟ ಇವತ್ತಿನ ದಿವಸ ನಮ್ಮದು. ಎಲ್ಲರೂ ನೋಡಿ ಸಹಕರಿಸಿ. ಈಗಾಗಲೇ ನಾವು ನಮ್ಮ ಸೂಡ ಮೇಳದ ಚೌಕಿಯನ್ನು ತಲುಪಿದ್ದೇವೆ. ಇದು ನಮ್ಮ ಸೂಡ ಮೇಳದ ಸೇವೆ ಆಟದ ಇವತ್ತಿನ ಚೌಕಿ. ಇವರ ಹೆಸರೆಂತ? ಮುಖಕ್ಕೆ ಹಿಡಿಬೇಡಿ ಮಾರೆ, ಹೆಸರು ಹೇಳಿ ಮಾರೆ. ಇವರು ಅವರು ಅವರು ಇವರು ಬಪ್ಪನಾಡು ಮೇಳಕ್ಕೆ ಹೋಗ್ತಾರಲ್ಲ. ನಿಮ್ಮ ಹೆಸರು ಹೇಳಿ ಮಾರೆ. ಅವರು ಮೋಹನನ್ನ, ಮೋಹನ್ ಅವ್ರಿಗೆ ಇನ್ನೊಂದು ಹೆಸರುಂಟಲ್ಲ, ಕವತಾರಲ್ಲಿ. ಹಾಗೆ ಕರ್ಲಿಕ್ಕೆ ನಿಮ್ಮದು ಬರ್ತಾ ಉಂಟು ಲೈವ್. ನಿಮ್ಮದು ಹೆಸರು ಏರ್ಲಜ್ಜಿ ನಮನಿ. ನಿಮ್ಮ ಹೆಸರು ಹೇಳಿ. ನಿಮ್ಮ ಹೆಸರು ಹೇಳಿ. ವೇಷಧಾರಿಗಳು ಯಕ್ಷಗಾನದ ಆಲ್ರೌಂಡರ್ ಆತಾ. ಸರಿ, ಇರ್ನ ಬುದರ್ ಬಲ್ಲಿ ಆರ್ ಪನ್ಪುಜೀರ್. ಹಾಯ್ ಹೇಳಿ, ನಿಮ್ಮ ಹೆಸರು ಹೇಳಿ. ಏ ಪುದರ್ ನೋಡು.
ಪೆಟ್ಟಿಗೆ ವೀಕ್ಷಿಸಿ.
ಪೆಟ್ಟಿಗೆ ಕೂಡ ಏರು ವಿಡಿಯೋ ದೀಪನು. ಸರ್ ಇಂಚಿತುಲೆ ಆರು ಇಂಚು ತೂಪುಜೇರು.
ಸುರಿದ ಕೋಟೆಯಿಂದ ಎಷ್ಟ್ರ ಇಲ್ಲ ಅಲ್ಲ ಅದು. ಮಾವನ ಅದರಲ್ಲಿ ಇರುವಾಗ ಹೋಗುದಲ್ಲ.
ಹೇ. ಇದು ಮೋಹನ್ ಮೋಹನ್ ಇಂಜಿನ ಕವತಾರ, ಮೋಹನ್ ಕವತಾರ ಯಕ್ಷಗಾನದ ಮೇರು ಪ್ರತಿಭೆಯವರು. ಯಕ್ಷರಂಗದಲ್ಲಿ ಹಲವು ವೇಷಗಳನ್ನು ಮಾಡಿದ್ದಾರೆ.